Hi, good morning. Welcome back to our channel Harini Selvakumar Natural Life Kannada vlog. So ಇದು ಬಂದು ಬೆಳಗಿನ ಜಾವ 4 ಗಂಟೆಗೆ ನಮ್ಮ ಮನೇಲಿ ಅರ್ಶಿನ ಕುಂಕುಮ ಕೊಡೋ ಪ್ರೋಗ್ರಾಮ್ ನಡೀತಾ ಇದೆ. ಸೊ ಹಬ್ಬಕ್ಕೆ ಬಂದಿದ್ದ ಅಕ್ಕಂದಿರು ಹೊರಡ್ತೀವಿ ಅಂತ ಹೇಳಿ ರೆಡಿಯಾಗಿದ್ದಾರೆ. ಯಾಕಂದರೆ ನ್ಯೂ ಇಯರ್ನ ಅವ್ರ ಮನೆಗಳಲ್ಲಿ ಆಚರಿಸ್ಬೇಕಲ್ವ, ಸೊ ಹೊಸ ವರ್ಷ ಅಂತ ಹೇಳಿ ಇಲ್ಲ ನಾವು ಹೊರಡ್ತೀವಿ ಅಂತ ಹೇಳಿ ಹೊರಡ್ತಾ ಇದ್ದಾರೆ. ಸೊ ಹಾಗಾಗಿ ಅವರು 4 ಗಂಟೆಗೆ ಎದ್ದು ರೆಡಿಯಾಗಿ ಇದ್ದರು. ಸೊ ನಾನೀಗ ಅವರಿಗೆ ಎದ್ದು ಅರಿಶಿನ ಕುಂಕುಮನ ಕೊಡ್ತಾಯಿದ್ದೀನಿ. ಸೊ ನಿನ್ನೆ ಒಬ್ಬಟ್ಟು ಮಾಡಿದ್ವಿ, ಅದನ್ನು ಒಂದು ಸ್ವಲ್ಪ ಪ್ಯಾಕ್ ಮಾಡಿಕೊಡ್ತಾಯಿದ್ದೀನಿ, ಬಸ್ಸಲ್ಲೆಲ್ಲ ತಿನ್ಕೊಂಡು ಹೋಗಿ ಅಂತ ಹೇಳಿ. ಹಾಗೆ ಜೊತೆಗೆ ಅರಿಶಿನ ಕುಂಕುಮನೂ ಕೊಡ್ತಾಯಿದ್ದೀನಿ. ಸೊ ಹಬ್ಬ ಅಂತೂ ಮುಗೀತು. ಸೊ ನ್ಯೂ ಇಯರ್ ಬರ್ತಿದೆ, ಆದರೆ ಅವರು ನ್ಯೂ ಇಯರ್ ಮುಗಿಸ್ಕೊಂಡು ಹೋಗಿ ಅಂತ ಹೇಳಿದ್ರೆ ಅವರು ಇರ್ತಾ ಇಲ್ಲ, ಅವರು ಹೊರಟಿದ್ದಾರೆ. ಬಟ್ ಈಗ ಅವರು ಹೊರಟಿರೋರನ್ನ ನಾನು ಬಸ್ ಸ್ಟ್ಯಾಂಡ್ಗೆ ಹೋಗಿ ಡ್ರಾಪ್ ಮಾಡಿ ಬರ್ತೀನಿ. ಹಾಗಾಗಿ ಮನೆಯಲ್ಲಿ ಪ್ರಿಪ್ರೇಷನ್ ನಡೀತಿದೆ, ಮತ್ತೆ ನಾನು ಸಿಗ್ತೀನಿ.
ಸಾಕಷ್ಟೇ.
ಇಲ್ಲಿ ಯಾರು ತಿನ್ನು, ಒಬ್ಬ ಎಲ್ಲರೂ
ಕವರ್
ಇಲ್ಲ, ಅದ್ರ ಮೇಲೆ ಇಟ್ಟಿದ್ದಲ್ಲ ಕವರು.
ಒಟ್ಟಿಗೆ ತಿನ್ನೋಕ್ಕಾಗತ್ತೆ ಅಷ್ಟು.
ಹ್ಞೂ, ಮಡಿಕೊಂಡು ತಿನ್ನೋದು ಇವು ಅದೇ ಈ ಬಾಕ್ಸ್ ಕವರ್ ಎಲ್ಲ ಹುಡುಕ್ಬೇಕು.
ಕವರ್ಗಳೇ ಇಲ್ಲ ಅವಳ, ಎಲ್ಲ ಬಿಸಾಕಿ.
ಬರದ ಮಾರನಿ.
ಅದು ಸಾಲತ್ತ ನೋಡಿಲ್ಲ, ನೆಟ್ಟೆಡ್ ಹಾಕಿಸ್ಕೊ ಸ್ವಲ್ಪ ಬ್ಲೌಸ್.
ಏನ? ಹಾಂ ಹಾಂ ಹ್ಞೂ ಹ್ಞೂ,
ಹಾಂ, ಗೊತ್ತಾ ಫ್ಯಾಷನ್ ಈಗ? ನಾನು ಆ ಥರ ಹೊಲ್ಸ್ಕೊಳಕ್ಕೆ ತಗೊಂಡಿದ್ದದನ್ನ.
ಸರಿ.
ಸ್ವೆಟ್ರ್ ಕೊಟ್ಟರೆ ಹೋಗ್ತೀನಿ, ಸ್ವೆಟ್ರ್ ತಗೋ ಇಲ್ಲಿ.
ಸಿಗ್ತಾರದ ಕವರು?
ಸಿಕ್ಲಿಲ್ವಾ?
ಸಿಗ್ತಾ ಕವರು?
ಇರೋ ಒಂಚೂರು.
ಕವರ್ ಸಿಗ್ಲಿಲ್ಲ ಕಣೆ.
ಬಾ ಬಾ ಬಾ.
ಎಲ್ಲಮ್ಮ ಏಂಜಲ್ ಸ್ವೆಟ್ರ್ ಹಾಕೋತಿ? ಹಾಕೋ, ಹಾಕೊಂಡ್ ಬಾ ಜಲ್ದಿ ತಕೊಂಬಿಟ್ಟು. ಏ, ಬ್ಯಾಗ್ ಎತ್ತೀನಿ ಕಡೆ ಎಲ್ಲ. ಇದೇ ಬಟ್ಟೆ ಇದ್ರು ಬಟ್ಟೆ ನೋಡಲ್ಲಿ.
ಇನ್ನು ಬಟ್ಟೆ ಟಾಯ್ಲೆಟ್ ಮಾಡತ್ತೆ.
ಸಿಕ್ಲಿಲ್ಲ ಕವರು?
ಮತ್ತೆ ಏನು ನೋಡ್ತಾ ಎಲ್ಲ.
ಹ್ಞೂ, ಅದ್ರ ಮೇಲೆ
ಬೇರೆ ಸ್ವೆಟ್ರ್ ನಂಗೊಂದು ನಿಂಗೊಂದು ತೊಗೊಂಬರ್ಕು. ತೆಗಿಯಪ್ಪ, ಮಗ್ಳು ತೆಗಿಯ.
ಕೊಡಿ, ಇಲ್ಲಿ ಮಡಗಿದ್ದೀನಿ ದೊಡ್ಡ ಕವರೇ.
ನೀ ಬೇರೆ ಹುಡುಗಿರು ಒಬ್ಬರು ತಗೋತಿದ್ರೆ ಎರಡೆರಡೆ ತಗೊಳ್ಳಿ ಅಂತಿ.
ಆಯಿತು.
ಬೀಳು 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 ಬೀಳು.
ಮಮ್ಮಿ.
ಹಾಂ.
ಮಮ್ಮಿ, ಇಟ್ಕೋ.
ಬರಲಾ? ಹುಷಾರಾಗಿರಿ. ಇನ್ನೇನಮ್ಮ?
ಮಮ್ಮಿ ವೀಡಿಯೋ ನೋಡ್ಬೇಡ, ಅವ್ರ ಜೊತೆ ಮಾತಾಡ್ಬೇಬಿ ನೀನು.
ಹುಷಾರಾಗಿರ್ರಿ ಅವರೇ. ಏನಿದ್ರು ಫೋನ್ ಮಾಡ್ರಿ. ಹಾಂ.
ಸೊ ನಮ್ಮನೆ ಹಬ್ಬಕ್ಕೆ ಬಂದಿರೋದ್ರಲ್ಲಿ ಒಬ್ಬರು ನನಗೆ ದೊಡ್ಡಮ್ಮನ ಮಗಳಾಗಬೇಕು, ಇನ್ನೊಬ್ಬಳು ಮಾಮನ ಮಗಳಾಗಬೇಕು. ಸೊ ನಾವೆಲ್ಲ ಚಿಕ್ಕದ್ರಲ್ಲಿ ಒಟ್ಟೊಟ್ಟಿಗೆ ಬೆಳೆದಿದ್ದವರು, ಆದ್ದರಿಂದ ನಮಗೆ ತುಂಬ ಬಾಂಡಿಂಗ್ ಇದೆ. ಸೊ ಅವತ್ತು ಹೇಗಿದ್ವೋ ಇವತ್ತು ಹಾಗೇ ಇದ್ದೀವಿ. ಯಾರ ಮಧ್ಯೆಯೂ ಮನಸ್ತಾಪಗಳಾಗಲಿ ಬೇಜಾರುಗಳಾಗಲಿ ಇಲ್ಲ. ಇರ್ಬೋದು, ಅದು ನಮ್ಮ ಫ್ಯಾಮಿಲಿಗಳ ಮ್ಯಾಟ್ರ್ ಆಗಿರುತ್ತೆ ಅಷ್ಟೇ. ಬಟ್ ನಮ್ಮಗಳ ಮಧ್ಯದಲ್ಲಿ ಏನೂ ಇಲ್ಲ. ಹಾಗಾಗಿ ನಾವು ಅವತ್ತಿಂದ ಇವತ್ತಿನವರೆಗೂ ಒಂದೇ ಥರ ಇದ್ದೀವಿ. ಎಲ್ಲರೂ ಸೇರಿದಾಗ ಖುಷಿಯಾಗಿರ್ತೀವಿ, ತುಂಬ ಜೋಕ್ ಮಾಡ್ಕೋತೀವಿ, ನಗ್ನಗ್ತಾ ಇರ್ತೀವಿ. ಸೊ ಇದೊಂದು ದೇವರು ನಮಗೆ ಕೊಟ್ಟಿರೋ ಒಂದು ಗಾಡ್ ಗಿಫ್ಟ್ ಅಂತ ಅನಿಸುತ್ತೆ ಅಂತ ನಾನು ಅನ್ಕೋತೀನಿ. ಸೊ ಜೀವನದಲ್ಲಿ ಏನೇ ಏರುಪೇರುಗಳು, ನೋವು ನಲಿವುಗಳು ಎಲ್ಲರ ಲೈಫಲ್ಲೂ ಇರುತ್ತೆ. ಬಟ್ ಅದೆಲ್ಲವನ್ನು ಮರೆತು ನಾವೆಲ್ಲ ಸೇರಿದಾಗ ಖುಷಿಯಿಂದ ಇರೋದಕ್ಕೆ ಪ್ರಯತ್ನ ಪಡ್ತೀವಿ. ಸೊ ನಮಗಷ್ಟೇ ಗೊತ್ತಿರೋದು. ಸೊ ಇವಾಗ ಹೊರಟಿದ್ದಾರೆ, ನಾನು ಅವ್ರನ್ನ ಕಳಿಸ್ಕೊಟ್ಟು ಬಸ್ ಹತ್ತಿಸಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ.
ಚಿನ್ನ ಟಾಟಾಗಣ.
ಈಗ ಹೊರಡ್ತಾ ಇದ್ದೀನಿ.
ನನ್ನ ಮಕ್ಕಳ 4 ಗಂಟೆ ರಾತ್ರಿಗೆ ಎದ್ದು ನಿಂತಿರ್ಲು, ಹೋಗಿ ಕೆಲಸ ಹತ್ಕೊಂಡು.
ದೇವಸ್ಥಾನ ಇದೆ ನೋಡು.
ಲಗೇಜ್ ಇಡ್ರಿ.
ಎರಡು ಎರಡು ಬೈ ಬೈ ಬೈ.
ಯಾರಾಗಲ್ಲ ಅವ್ರು ಬಾರೆ, ಬರ್ತೀರಿ ಬರ್ತೀರಿ ಏನ್ರಿ?
ಹಂಗೆ ದಪ್ಪ ದಪ್ಪ.
4 ಗಂಟೆ ರಾತ್ರಿಗೆ ಎದ್ದು ನಮಗೂ ಟಾರ್ಚರ್ ಕೊಟ್ಕೊಂಡು.
ಅಲ್ಲ, ಅವಳ ಚಳಿ ಐತೈತೆ, ಈಗ ಹೋಗು ವಿಡಿಯೋ ಐತೆ ತಾಳಪ್ಪ.
ನೀನು ಅಡ್ಗೆ ತಿಡಿ ಬರ್ದೇನೆ ಡಾರ್ಲಿಂಗ್.
ಬಸ್ ಬಂದ್ರೆ ಸಾಕು ಅಂತ ನಾನು ನೋಡ್ತಾ ಇದ್ದೀನಿ.
ಬರಲ್ಲ.
ಈಗ ಎಷ್ಟಿರೋದ ಟೈಮ್? 5 ಗಂಟೆ ಆಗೈತೆ. ಅವರು ವೆಯ್ಟ್ ಮಾಡ್ತಾರೆ. ಇದೇ ಫಸ್ಟ್ ಬಸ್ಸು. 4 ಗಂಟೆಯಿಂದ ಹೋಗಿದ್ದೀನಿ ನಾನು ಬಸ್ಸು.
ಹ್ಞೂ, ಅಲ್ಲ ಹಾಸನ, ಅಲ್ಲಿಂದ ಹತ್ಕೋಬೇಕು ನೀವು.
ಅಲ್ಲಿಂದ ಹತ್ಕೋಬೇಕು.
ಓಕೆ, ಅಕ್ಕದಿರ್ನ ಬಿಟ್ಟು ಬಂದು ಸೊ ಸ್ವಲ್ಪ ಹೊತ್ತು ಮಲಗಿ ಎದ್ದು ಈಗ ಟಿಫನ್ ಮಾಡ್ತಾಯಿದ್ದೀನಿ. ಇದಾದಮೇಲೆ ಆಫೀಸ್ಗೆ ಹೋಗಬೇಕು. ಸೊ ಇವತ್ತು ನ್ಯೂ ಇಯರ್ ಬೇರೆ, ಸೊ ಹೀಗಾಗಿ ಆಫೀಸ್ಗೆ ಹೊರಡ್ತೀನಿ. ಸೊ ಆಫೀಸಲ್ಲಿ ಇವತ್ತು ಒಂದು ಸ್ವಲ್ಪ ಕೆಲಸ ಮಾಡ್ತಾ ಇರೋ ವೀಡಿಯೋಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಇವತ್ತು ನ್ಯೂ ಇಯರ್ ಜೊತೆಗೆ ಸೊ ನಾನು ಆಫೀಸ್ಗೆ ಈ ಒಂದು ಡ್ರೆಸ್ಸಲ್ಲೇ ಹೋಗಿದ್ದೆ. ಸೊ ಇದು ಆ್ಯಕ್ಚುಲಿ ಕ್ರಿಸ್ಮಸ್ ಡ್ರೆಸ್ಸು, ಹಾಗಾಗಿ ನ್ಯೂ ಇಯರ್ಗೂ ಕೂಡ ಹಾಕೊಂಡು ಹೋಗೋಣ ಅಂತ ಹೇಳಿ ನಾನು ಇದನ್ನೇ ಕಂಟಿನ್ಯೂ ಮಾಡಿ ಹಾಕ್ಕೊಂಡಿದ್ದೆ. ಯಾಕಂದರೆ ಕ್ರಿಸ್ಮಸ್ಸಲ್ಲಿ ನಾನು ಯಾವುದೇ ಫೋಟೋಸ್ಗಳಾಗಲಿ ಚೆನ್ನಾಗಿ ತೊಗೊಳಕ್ಕಾಗಿರಲಿಲ್ಲ. ಸೊ ಹಾಗಾಗಿ ನ್ಯೂ ಇಯರ್ಗೆ ಇದನ್ನು ಹಾಕ್ಕೊಂಡು ಇವತ್ತು ಈವ್ನಿಂಗ್ ಕೇಕ್ ಕಟ್ಟಿಂಗ್ ಇದೆಯಲ್ಲ ಸೆಲೆಬ್ರೇಷನ್ದು, ಸೊ ಅದು ಮಾಡೋದಕ್ಕೆ ನಾನು ಇದೇ ಡ್ರೆಸ್ಸನ್ನು ಹಾಕ್ಕೊಳ್ಳೋಣ ಅಂತ ಹೇಳಿ ಹಾಕ್ಕೊಂಡು ಆಫೀಸ್ಗೂ ಕೂಡ ಬಂದಿದ್ದೀನಿ.
ಇವತ್ತು ಆಫೀಸಲ್ಲೂ ಕೂಡ ನ್ಯೂ ಇಯರ್ ಸೆಲೆಬ್ರೇಷನ್ ಆಯಿತು. ಸೊ ನಮ್ಮ ಆಫೀಸ್ ಬಾಸ್ ಕೈಯಲ್ಲಿ ಕೇಕ್ ಕಟ್ ಮಾಡಿಸಿದ್ವಿ. ಸೊ ಅದರದ್ದೊಂದು ಸ್ವಲ್ಪ ಪಿಕ್ಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹೊಸ ವರ್ಷ ಆದ್ದರಿಂದ ಎಲ್ಲ ಕಡೆ ಸೆಲೆಬ್ರೇಷನ್ ಇರುತ್ತೆ. ಸೊ ಹಾಗೆ ಕೂಡ ನಮ್ಮ ಆಫೀಸಲ್ಲಿ ಕೂಡ ಸೆಲೆಬ್ರೇಷನ್ ಇತ್ತು. ಸೊ ಅದರದೇ ಆದ ಒಂದಷ್ಟು ಫೋಟೋಗಳನ್ನ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಎಲ್ಲ ಕಡೆ ಇವತ್ತು ಸೆಲೆಬ್ರೇಷನ್ ವೀಡಿಯೋಸ್, ಸೆಲೆಬ್ರೇಷನ್ ವ್ಲಾಗೇ ಆಗಿದೆ. ಸೊ ಇದಾದಮೇಲೆ ನಾನು ಮನೆಗೆ ಹೋಗಿ ಕೂಡ ಸಂಜೆ ಈವ್ನಿಂಗು ಕೇಕ್ ಕಟ್ ಮಾಡಬೇಕು. ನೆನ್ನೆ ನೈಟೇ ಮಾಡಬೇಕಿತ್ತು, ಬಟ್ ನನಗೆ ತುಂಬ ಟಯರ್ಡ್ ಆಗಿತ್ತು. ಹಾಗಾಗಿ ನಾನು ನೆನ್ನೆ ಸಂಜೆ ಮಾಡೋಕ್ಕಾಗಲಿಲ್ಲ, ಅದನ್ನು ಇವತ್ತು ಸಂಜೆ ಕಂಟಿನ್ಯೂ ಮಾಡೋಣ ಅಂತ ಇದ್ದೀನಿ.
ಆಫೀಸ್ ಮುಗಿಸ್ಕೊಂಡು ಬಂದು ಸೊ ಇವತ್ತು ದೇವರಿಗೆ ಕ್ಯಾಂಡಲ್ ಹಚ್ಚಿ ಪ್ರೇಯರ್ ಮಾಡಿ ಸೊ ಈಗ ಕೇಕ್ ಕಟ್ಟಿಂಗ್ ಮಾಡೋಣ ಅಂತ ನಾನು ರೆಡಿಯಾಗಿದ್ದೀನಿ. ಸೊ ಇವತ್ತು ನ್ಯೂ ಇಯರ್, ಹಾಗಾಗಿ ಮತ್ತೊಮ್ಮೆ ನಾನು ನನ್ನ ಡೆಕೋರೇಷನನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಇದು ಈ ವರ್ಷದ ನಿಮಗೆ ಕೊನೆ ವಿಡಿಯೋ ಆಗಿರುತ್ತೆ ಮತ್ತು ಡೆಕೋರೇಷನ್ದು, ಅದಕ್ಕೋಸ್ಕರ ಮತ್ತೆ ವಿಡಿಯೋನ ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ. ಸೊ ಈ ಕ್ರಿಪ್ಸಲ್ಲಿರೋ ಒಂದು ಸ್ಟೋರಿಯನ್ನು ನಾನು ನಿಮಗೆ ಜೊತೆ ಒಂದು ದಿನ ಶೇರ್ ಮಾಡ್ತೀನಿ. ಬಟ್ ಪ್ರತಿ ವರ್ಷ ಕ್ರಿಪ್ಸನ್ನು ಕೂರಿಸ್ತೀನಿ, ದೇವ್ರ ಪ್ರೇಯರನ್ನು ಮಾಡ್ತೀನಿ. ಇದು ನಾನು ನಡೆಸ್ಕೊಂಬರ್ತಾ ಇರೋ ಒಂದು ಕ್ರಿಸ್ಮಸ್ ಆಚರಣೆ. ಸೊ ಇದು ನನಗೆ ಒಂದು 24 ಇಯರ್ಸಿಂದ ಅಭ್ಯಾಸ ಆಗಿದೆ. ಹಾಗಾಗಿ ಈ ಒಂದು 24ನೇ ವರ್ಷದ ಒಂದು ಕ್ರಿಸ್ಮಸ್ ಈ ವರ್ಷ ಈ ಥರ ಬಂದಿದೆ. ಸೊ ವರ್ಷ ವರ್ಷ ದೇವ್ರ ಬ್ಲೆಸ್ಸಿಂಗ್ ಇರುತ್ತೆ. ಸೊ ಇದಕ್ಕಿಂತನೂ ಇನ್ನೂ ಹೆಚ್ಚಾಗಿ ಮುಂದಿನ ವರ್ಷ ದೇವ್ರ ಬ್ಲೆಸ್ ಮಾಡ್ತಾರೆ. ಸೊ ಅವತ್ತು ಹಾರ ಹಾಕಿದೆ, ಸೊ ಅದನ್ನು ತೆಗೆದು ಇವತ್ತು ಹೂವು ಹಾಕಿ ಈ ಥರ ಡೆಕೋರೇಷನ್ ಮಾಡಿದ್ದೀನಿ.
ಕೆಳಗೆ ಹೋಗಿ ನೀಟಾಗಿ ತೋರಿಸು. ಮೇಲೆ.
ಸೊ ನ್ಯೂ ಇಯರ್ ಕೇಕ್ ನಮ್ಮನೇಲಿ ಚಿಕ್ಕದಾಗಿಯೇ ನಾವು ಸೆಲೆಬ್ರೇಟ್ ಮಾಡ್ತಾ ಇರೋದು. ನಾನು, ಮಮ್ಮಿ ಮತ್ತು ಏಂಜಲ್ ಇರೋದ್ರಿಂದ ಇದು ಕೇಕ್ ಸಾಕು ಅಂತ ಹೇಳಿ. ಸೊ ಕೇಕ್ ಕಟ್ ಮಾಡೋಣ, ಮತ್ತು ನಾವು ನಿಮ್ಮ ಜೊತೆ ಸಿಗ್ತೀನಿ.
ಹಾಂ ಮ್ಯಾಮ್.
ಬಾ ಮದರ್.
2025.
ಸೆಲೆಬ್ರೇಷನ್.
ತೆಗಿತೀನಿ.
The beautiful celebrations start now.
ಸೋತೆ ಹೋದೆ, ಸೋತೆ ಹೋದೆ, ಸೋತೆ ಹೋದೆ, ನೀ ಮೊದಲ ಕೊನೆಯ ಆಸೆ. ನನ್ನ ಎದೆಗೆ ಹಿಡಿಸೋ ಭಾಷೆ. ಅನುರಾಗದಲ್ಲಿ ಕೊನೆ ಬೀದಿಯಲಿ ನನಗೂ.
ಈ ಕಡೆ ಈ ಕಡೆ ಮಾಡ್ತೀಯಲ್ಲ ಮಮ್ಮಿ. ಓಕೆ, ಈ ವರ್ಷದ ಕ್ರಿಸ್ಮಸ್ ಹಬ್ಬ ಹಾಗೆ ನ್ಯೂ ಇಯರ್ ಈ ಥರ ಹೋಯಿತು. ಸೊ ತುಂಬ ಬ್ಯೂಟಿಫುಲ್ ಆಗಿತ್ತು. ನಾವು ಏನನ್ನೋ ಅಂದ್ಕೊಂಡು ಇದೇ ಥರ ಇರಬೇಕು ಅಂತ ಹೇಳಿ ಮಾಡಿಲ್ಲ, ಬಟ್ ಎಲ್ಲ ಕೂಡ ಒಂದು ದೇವರ ಕೃಪೆ ಅಂತ ನಾನು ಅನ್ಕೋತೀನಿ. ಓಕೆ, ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಎಷ್ಟು ಇಷ್ಟ ಆಯಿತು ಅಂತ ಹೇಳಿ ಒಂದು ಲೈಕ್ ಮಾಡಿ. ಸೊ ನಿಮ್ಮ ಸಪೋರ್ಟ್ ನನಗೆ ಅಷ್ಟೇ ಮುಖ್ಯ ಆಗಿರುತ್ತೆ. ಸೊ ಎಲ್ಲ ಸೆಲೆಬ್ರೇಷನ್ ಮುಗಿದ ಮೇಲೆ ನನ್ನ ವೀಡಿಯೋಸಲ್ಲಿ ನಿಮಗೆ ಸಿಗೋದು ಈ ಲಾಸ್ಟ್ ಮೆಮೊರೀಸ್ ಪಿಕ್ಗಳು. ಸೊ ಇದು ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಹಾಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.
ಏನೇ ಬರ್ಲಿ ಮುಂದೆ ನುಗ್ಗು, ಯಾರೇನೆ ಮಾಡ್ಕೊಳ್ಳಿ, ಊರೇನೆ ಅನ್ಕೊಳ್ಳಿ, ಬಾವುಟನ ಆರ್ಸೆ ಬಿಡೋಣ.